ಸಮುದಾಯ ಆರೋಗ್ಯ ಕೇಂದ್ರದ ಅಭಿವೃದ್ಧಿ ಕೊಠಡಿ ಉದ್ಘಾಟನಾ ಕಾರ್ಯಕ್ರಮ ಭಾರತೀ ನಗರದಲ್ಲಿ ನಡೆಯಿತು. ಸಮುದಾಯ ಆರೋಗ್ಯ ಕೇಂದ್ರದ ಅಭಿವೃದ್ಧಿ ಕೊಠಡಿಯನ್ನು ಸಚಿವ ದಿನೇಶ್ ಗುಂಡೂರಾವ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸರ್ಕಾರದಿಂದ ಹೊಸ ಹೊಸ ಆಸ್ಪತ್ರೆಗಳನ್ನು ಕಟ್ಟುವುದು ಸುಲಭ, ಆದರೆ ವೈದ್ಯರುಗಳನ್ನು ಮತ್ತು ಸಿಬ್ಬಂದಿಗಳನ್ನು ನೇಮಿಸುವುದು ಕಷ್ಟ. ಈ ಆಸ್ಪತ್ರೆಯಲ್ಲಿ 30 ಹಾಸಿಗೆಯುಳ್ಳ ಕೊಠಡಿಗಳನ್ನು ಉದ್ಘಾಟಿಸಲಾಗಿದೆ. ಇದನ್ನು ರೋಗಿಗಳು ಸದುಪಯೋಗ ಪಡೆದುಕೊಳ್ಳಿ. ರಾಜ್ಯದ ಅಭಿವೃದ್ಧಿಗೆ ಆರೋಗ್ಯ ಇಲಾಖೆ ಶ್ರಮಿಸುತ್ತಿದೆ. ರಾಜ್ಯದಲ್ಲಿ ವೈದ್ಯರ ಕೊರತೆ ಇದೆ, ಅದನ್ನು ನಿವಾರಿಸಲು ಕ್ರಮ ಕೈಗೊಳ್ತಿದ್ದೇವೆ. ರಾಜ್ಯದಲ್ಲಿ 220 ಡಯಾಲಿಸಿಸ್ ಕೇಂದ್ರವನ್ನು ತೆರೆಯಲಾಗಿದೆ. ಇರುವ ಆಸ್ಪತ್ರೆಯನ್ನು ಅಭಿವೃದ್ಧಿಪಡಿಸಿ ಸಾರ್ವಜನಿಕರಿಗೆ ಸೇವೆಗೆ ಸಿದ್ಧಪಡಿಸಲಾಗುವುದೆಂದು ಹೇಳಿದರು.
KM ದೊಡ್ಡಿಗೆ ಬಂದು ಈ ಏನು ಸುಮಾರು 15, 10 10, 15 ಬೇಡ, 10 ಬೇಡ, 15 15, ಒಟ್ಟು 30 ಬೆಡ್, ಪುರುಷರಿಗೆ 15, ಮಹಿಳೆಯರಿಗೆ 15, 30 ಬೆಡ್ಡಿನ ಒಂದು ಹೊಸ ಬ್ಲಾಕನ್ನು ಮತ್ತು ಒಂದು ಆಡಳಿತ ಒಂದು ವಿಂಗನ್ನು ಅದನ್ನು ಕೂಡ ಬ್ಲಾಕನ್ನು ಉದ್ಘಾಟನೆ ಈಗ ತಾನೇ ಮಾಡಿದ್ದೇವೆ. ಈ KM ದೊಡ್ಡಿಯಲ್ಲಿ ಹೆಚ್ಚಿನ ಒಂದು ಜನ ಈ ಸಮುದಾಯ ಆರೋಗ್ಯ ಕೇಂದ್ರವನ್ನು ಉಪಯೋಗ ಮಾಡಿಕೊಳ್ತಕ್ಕಂಥ ಒಂದು ಆಸ್ಪತ್ರೆ ಇದು. ಅದಕ್ಕೆ ಇಲ್ಲಿ ಈ ರೀತಿಯಾದಂಥ ಒಂದು ಹೆಚ್ಚಿನ ಸೌಲಭ್ಯವನ್ನು ನೀಡ್ತಕ್ಕಂಥದ್ದಕ್ಕೆ ಖಂಡಿತವಾಗಿಯೂ ಅವಕಾಶ ಇತ್ತು. ಅದನ್ನು ಈಗ ಪೂರೈಸಿ ಅದನ್ನು ತಮಗೆಲ್ಲರೂ ಕೂಡ ನಾವು ನೀವು ಸೇರಿ ಸಮರ್ಪಣೆ ಮಾಡಿದ್ದೇವೆ.
ಸಂಸದೆ ಸುಮಲತಾ ಅಂಬರೀಶ್ ಮಾತನಾಡಿ, ನಾನು ಯಾವಾಗಲೂ ನಿಮ್ಮ ಜೊತೆನೇ ಇರ್ತೀನಿ. ಅಂಬರೀಷ್ಗೆ ಕೆಎಂ ದೊಡ್ಡಿಯ ಜನತೆಗೆ ಬಹಳ ನಂಟು. ಮಂಡ್ಯ ಜಿಲ್ಲೆ ಎಂದ್ರೇನೆ ಯಾವಾಗಲೂ ವಿಶೇಷನೇ. ಮಂಡ್ಯ ಎಂದರೆ ಇಂಡಿಯಾ, ಇಂಡಿಯಾ ಎಂದರೆ ಮಂಡ್ಯ ಗುರುತಿಸಿಕೊಂಡು ಬಂದಿರುವ ವಿಶೇಷವಾದ ಕ್ಷೇತ್ರ. ಈ ಕ್ಷೇತ್ರವನ್ನು ಕಳೆದ 5 ವರ್ಷಗಳ ಹಿಂದೆ ನನ್ನ ಅದ್ದೂರಿಯಾಗಿ ಗೆಲ್ಲಿಸಿ ಆಶೀರ್ವಾದ ಮಾಡಿದಂತಹ ಕ್ಷೇತ್ರ. ಬಹುಮುಖ್ಯವಾಗಿ ಮದ್ದೂರು ತಾಲೂಕಿನ ಸೊಸೆ ನಾನು ಎಂದು ಹೇಳಿದರು.
ಮಂಡ್ಯ ಜಿಲ್ಲೆ ಅಂದ್ರೇ ಅದು ಯಾವತ್ತೂ ಒಂದು ವಿಶೇಷನೇ, ಯಾವತ್ತೂ ಎಲ್ಲ ಕಡೆನೂ ಸತ್ತು ಮಾಡುವಂಥ ಒಂದು ಜಿಲ್ಲೆ. ಪ್ರತಿಯೊಂದು ವಿಷಯಕ್ಕೆ ಅದು ಒಳ್ಳೇದಿರ್ಬೋದು, ಅಲ್ಲಲ್ಲಿ ಕೆಟ್ಟದು ಇರ್ಬೋದು, ಅದನ್ನೇನು ಮಾಡೋಕ್ಕಾಗೋದಿಲ್ಲ. ಮಂಡ್ಯ ಅಂದರೆ ಅದು ಇಂಡಿಯಾ, ಇಂಡಿಯಾ ಅಂದರೆ ಮಂಡ್ಯ ಅಂತ ಅಂಬರೀಷ್ ಅವರ ಒಂದು ಕಾಲದಿಂದಲೇ ಅದು ಗುರುತಿಸ್ಕೊಂಡು ಬಂದಿರುವಂಥ ಒಂದು ವಿಶೇಷವಾದ ಕ್ಷೇತ್ರ ನಮ್ಮದು. ಈ ಒಂದು ಕ್ಷೇತ್ರವನ್ನು ಕಳೆದ 5 ವರ್ಷಗಳ ಹಿಂದೆ ಒಂದು ಅದ್ಧೂರಿಯಾಗಿ ನನ್ನನ್ನು ಗೆಲ್ಲಿಸಿ ಆಶೀರ್ವಾದ ಮಾಡಿದಂಥ ಕ್ಷೇತ್ರ.
ಶಾಸಕ ಕದಲೂರು ಉದಯ್ ಮಾತನಾಡಿ, ಯುವ ಕಾಂಗ್ರೆಸ್ ಅಧ್ಯಕ್ಷರು ಆಗಿದಾಗಿನಿಂದಲೂ ಜೊತೆಗೇನೆ ಅವರು ಅಧ್ಯಕ್ಷರು ಆಗಿದ್ದಾಗ ಅವರ ಜೊತೆ ಸೆಕ್ರೆಟರಿ ಆಗಿದ್ದೆ ಎಂದು ಹೇಳಿದರು.
ಇರಲಿಲ್ಲ. ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಬಂದ ನಂತರ ನಮ್ಮ ಆರೋಗ್ಯ ಸಚಿವರ ಮಾರ್ಗದರ್ಶನದಲ್ಲಿ ತುರ್ತಾಗಿ ಒಂದು ಕಟ್ಟಡವನ್ನು ನಮ್ಮ ಸಾರ್ವಜನಿಕ ಬಳಕೆಗೆ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಇವತ್ತು ನಿಮಗೆ ಅರ್ಪಣೆಯನ್ನು ಮಾಡಿದ್ದೀವಿ. ಇದಕ್ಕೆ ಮುನ್ನ ಸಭಾಗಾರವನ್ನು ಕೂಡ ಹೊಸದಾಗಿ ನಿರ್ಮಾಣ ಮಾಡಿ ನಾವು ತುರ್ತಾಗಿ ಅದು ಬಳಕೆ ಕೊಡಬೇಕಾಯ್ತು. ಸುಮಾರು 2.5 ತಿಂಗಳ ಹಿಂದೆ ನಾವು ಅದರ ಉದ್ಘಾಟನೆಯನ್ನು ಮಾಡಿದ್ದು.
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಅಣ್ಣೂರು ರಾಜೀವ್, ಗಂಗಾಧರ್, ಸ್ಟಾರ್ ಚಂದ್ರು, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಕೌಶಲ್ಯ ಆರ್ಕೇಶ್, ಟಿಎಚ್ಒ ರವೀಂದ್ರ, ಜಿಲ್ಲಾ ಕ್ಷಯರೋಗ ನಿಯಂತ್ರಣಾಧಿಕಾರಿ ಆಶಲತಾ ಮೋಹನ್, ಡಾಕ್ಟರ್ ಕಾಂತರಾಜು, ಸೋಮಶೇಖರ್, ಡಾಕ್ಟರ್ ಜಗದೀಶ್, ಸಿಬ್ಬಂದಿಗಳು ಸುನಿಲ್, ತಮ್ಮಗೌಡ, ತೇಜಸ್ವಿ ಇದ್ರು.